ಇದು ಖ್ಯಾತ ಚಿತ್ರನಟ ದರ್ಶನ್ ರವರ ವಿರುದ್ಧ ಮಂಡ್ಯದಲ್ಲಿ ನಡೆದಿರುವಂತಹ ಪ್ರತಿಭಟನೆಯ ವಿವರ. ಚಿತ್ರದುರ್ಗದ ರೇಣುಕಾಸ್ವಾಮಿ ಅವರನ್ನ ಕೊಲೆ ಮಾಡಿರುವ ದರ್ಶನ್ ಹಾಗೂ ಆಕೆಯ ಸ್ನೇಹಿತೆ ಪವಿತ್ರ ಗೌಡರನ್ನ ಗಲ್ಲಿಗೆ ಏರಿಸಬೇಕು, ಗಲ್ಲಿ ಶಿಕ್ಷೆ ವಿಧಿಸಬೇಕು ಅಂತೇಳಿ ಮಂಡ್ಯದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ತಮ್ಮ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಚಿತ್ರದುರ್ಗದ ಚಿತ್ರದುರ್ಗದಲ್ಲಿ ರೇಣುಕಾಸ್ವಾಮಿ ಅವರ ಪರವಾಗಿ ಒಂದು ಬೃಹತ್ ಹೋರಾಟ ಶುರುವಾಗಿತ್ತು. ಅದರ ಮುಂದುವರೆದ ಭಾಗವಾಗಿ ಈಗ ಮಂಡ್ಯದಲ್ಲೂ ಕೂಡ ಶುರುವಾಗಿದೆ. ಕೇವಲ ಇದು ಕೇವಲ ಎರಡು ಜಿಲ್ಲೆಯಲ್ಲಿ ಮಾತ್ರ ಹೋರಾಟ ಮಾಡುವಂಥ ವಿಷಯ ಅಲ್ಲ ಇದು. ಇದು ರಾಜ್ಯಾದ್ಯಂತ ಇವರು ಚಿತ್ರಗಳು ಎಲ್ಲೆಲ್ಲಿ ಹೇಳ್ತಾರಲ್ಲ ಪ್ಯಾನ್ ಇಂಡಿಯಾ ಅಂತ, ಅಲ್ಲೆಲ್ಲವೂ ಕೂಡ ಹೋರಾಟ ಮಾಡಬೇಕಾದಂತಹ ಸಬ್ಜೆಕ್ಟ್ ಇದು ಮರ್ಡರ್. ನನಗೆ ತುಂಬ ಆತ್ಮೀಯರು, ನಮ್ಮ ವ್ಯೂವರ್ಸ್ ಕೂಡ ಒಂದಷ್ಟು ಮೆಸೇಜ್ ಹಾಕಿದ್ದಾರೆ, ಕೆಲವರು ಫೋನ್ ಮಾಡಿದ್ದಾರೆ, ಸರ್ ಎಲ್ಲ ವಿಷಯಗಳನ್ನ ಮಾತಾಡ್ತೀರಿ, ಇದ್ಯಾಕೆ ಈ ವಿಷಯ ಮಾತಾಡ್ತಿಲ್ಲ ಅಂತ. ಮಾತಾಡೋಕ್ಕೆ ನಮ್ಮ ಹತ್ರ ಏನೂ ಉಳ್ಕೊಂಡಿಲ್ಲ. ಯಾಕಂತಂದರೆ ಕರ್ನಾಟಕದಲ್ಲಿರುವ ಅಷ್ಟು ಯೂಟ್ಯೂಬ್ಗಳು, ಅಷ್ಟು ಚಿ ಚಾನಲ್ಗಳು ಇವರ ಯೋಗ್ಯತೆಯನ್ನು, ಇವರ ನಡವಳಿಕೆಯನ್ನು ಛೀ ಥೂ ಅಂತ ಉಗಿದು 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 ಬೀದಿಗೆ ಬಂದ ತಂದಾಗಿದೆ. ಇನ್ನೇನು ಮಾತಾಡ್ಬೋದು ನಾನು, ಇನ್ನೇನು ಮಾತಾಡೋಕ್ಕೆ ಉಳ್ಕೊಂಡಿದೆ. ಆದರೂ ಅತ್ಯಂತ ಚಿಕ್ಕ ವಯಸ್ಸಿನಿಂದ ನಾನು ದರ್ಶನ್ ರವರ ಚಿತ್ರಗಳನ್ನು ನೋಡಿಕೊಂಡು ಬಂದವನು, ಆ ಮನುಷ್ಯನ ಬೆಳವಣಿಗೆಯನ್ನು ಕೂಡ ಕಂಡುಕೊಂಡು ಬಂದವನು. ಬಹುಶಃ ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದಿನಿಗೆ ಒಂದು ಹೋದರೆ ಗುರುಸು ಚಿತ್ರಮಂದಿರಕ್ಕೆ ಮೆಜೆಸ್ಟಿಕ್ ಅಂತ ಒಂದು ಚಿತ್ರ ಬರ್ತದೆ. ನನಗಿನ್ನೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ಅಥವಾ ಪಿ ಸಿ ಓದ್ತಿದ್ದೆ ಅಂತ ಅನ್ಸುತ್ತೆ ನನಗೆ. ಆ ಮೆಜೆಸ್ಟಿಕ್ ಚಿತ್ರ ಇವನು ಯಾರು ಅಂತ ಗೊತ್ತಿಲ್ಲ, ಚಿತ್ರ ಹಾಕಿದ್ದಾರೆ. ಮಧ್ಯಾಹ್ನ ಶೋಗೆ ನಾನು ಕೂಡ ಚಿತ್ರ ನೋಡೋಕೆ ಹೋಗಿರಲಿಲ್ಲ, ಹೆಂಗಿದೆ ಅಂತ ಕಟೌಟ್ ನೋಡ್ತಾ ಇದ್ದೆ. ಆ ಸಂದರ್ಭಕ್ಕೆ ಒಂದು ಚಿಕ್ಕ ವಾಹನ ಬಂತು ಥಿಯೇಟ್ರ್ ಹತ್ರ. ಅದರಲ್ಲಿ ದರ್ಶನ್ ಕೂತಿದ್ರು, ಒಂದಿಬ್ಬರು ಹುಡುಗರು ಕೂತ್ರು, ಅವ್ರ ಜೊತೆ ಕೂತಿದ್ರು. ಚಿಕ್ಕ ವಾಹನ, ಅದ ಹೆಸರು ನನಗೆ ಗೊತ್ತಾಗ್ತಿಲ್ಲ. ಅಲ್ಲಿ ಯಾರು ದರ್ಶನ್ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ನನಗೆ ಈ ಧಾರಾವಾಹಿಗಳಲ್ಲಿ ಒಂದೆರಡು ಧಾರಾವಾಹಿಗಳಲ್ಲಿ ದರ್ಶನ್ ಅಭಿನಯ ಮಾಡಿದ್ದು ನೋಡಿದ್ದೆ ನಾನು. ತುಂಬ ಅಷ್ಟೇ ಸುಂದರವಾಗಿ ಕಾಣ್ತಿರ್ಲಿಲ್ಲ. ನನಗೆ ಗೊತ್ತಾಗೋಯ್ತು ಇವನು ದರ್ಶನ್ ಅಂತೇಳಿ. ಯಾರು ಕೂಗ್ತಾ ಇಲ್ಲ, ಪಡಕೆ ಹೊಡಿತಾ ಇಲ್ಲ. ಬಂದರು, ನೋಡಿದ್ರು, ಜನ ಅಷ್ಟಾಗಿರಲಿಲ್ಲ ಮೊದಲನೇ ದಿನ. ವಾಪಸ್ ಹೋದರು. ಹಿಂದೆ ಕಾರಿಂದ ಒಂದು ಮೆಜೆಸ್ಟಿಕ್ ಅಂತ ಒಂದು ಫ್ಲೆಕ್ಸ್ ಇದು ಪೋಸ್ಟರ್ ಕೂಡ ಹಾಕ್ಸ್ಕೊಂಡಿದ್ರು. ಇದು ನಾನು ಅವತ್ತು ನೋಡಿದ ದರ್ಶನ. ಅದಾದ ನಂತರ ಕರಿಯ ಅಂತ ಒಂದು ಬರುತ್ತೆ. ಒಂದು ದೊಡ್ಡ ಬ್ರೇಕನ್ನು ಆ ಚಿತ್ರ ದರ್ಶನ್ಗೆ ಕೊಡುತ್ತೆ. ನೀವು ಆಮೇಲೆ ಅವ್ರನ್ನ ಅವರ ಬೆಳವಣಿಗೆನ ನೀವು ನಿರಂತರವಾಗಿ ನೋಡ್ಕೊ ಹೋಗ್ತೀರಿ. ತುಂಬ ಹೈ ಪಿಚ್ಚಲ್ಲಿ ಅವರು ಹೋಗ್ತಾರೆ. ಸೋಲು ಗೆಲುವು ಎಲ್ಲವೂ ಕೂಡ ಆಗುತ್ತೆ. ನನ್ನ ಪ್ರೀತಿಯ ರಾಮು ಅಂತಹ ಒಂದು ಒಂದು ಅದ್ಭುತವಾದಂಥ ಸದುಬ್ರಿ ಚಿತ್ರವನ್ನು ಕೂಡ ದರ್ಶನ್ ಕೊಡ್ತಾರೆ. ಅಲ್ಲಿಯವರೆಗೂ ಕೂಡ ಅಲ್ಲಿಯವರೆಗೂ ಕೂಡ ದರ್ಶನ್ ರವರ ನಡವಳಿಕೆಗಳು, ಇತಿಮಿತಿಗಳು ಉತ್ತಮವಾಗಿಯೇ ಇತ್ತು.
ಯಾವಾಗ ಚಿತ್ರರಂಗದಲ್ಲಿ ದರ್ಶನ್ ರವರ ರೇಟ್ ಜಾಸ್ತಿ ಆಯಿತು, ಚಿತ್ರರಂಗದಲ್ಲಿ ನಿರ್ಮಾಪಕರು ಯಾವಾಗ ದುಂಬಾಲು ಬಿದ್ದರು, ಒಂದಷ್ಟು ಚಿತ್ರಗಳು ಯಾವಾಗ ಸಕ್ಸಸ್ ಆಗೋಕ್ಕೆ ಶುರುವಾಯಿತು, ಯಾವಾಗ ದರ್ಶನ್ ಸುತ್ತ ಪಟಾಲಿಯಂಗಳ ಗುಂಪು ಜಾಸ್ತಿ ಆಯಿತು, ಯಾವಾಗ ದರ್ಶನ್ಗೆ ರಾಜಕಾರಣಿಗಳ ಸಂಪರ್ಕ ಜಾಸ್ತಿ ಆಯಿತು, ಆಗ ದರ್ಶನ್ಗೆ ಪಿತ್ತ ನತ್ತಿಗೇರಕ್ಕೆ ಶುರುವಾಯಿತು. ಮಾತು ಬದಲಾಯಿತು, ನಡವಳಿಕೆ ಬದಲಾಯಿತು, ತಾನು ನಡೆದು ಬಂದ ಹಾದಿ ಮರೆತೋಯ್ತು. ಮತ್ತೆ ದರ್ಶನ್ರವ್ರಿಗೆ ನೆನಪು ಮಾಡಬೇಕು, ತಾವೇ ಹೇಳ್ತೀರಿ ಸಂದರ್ಶನಗಳಲ್ಲಿ ತಾನು ಎಷ್ಟು ಕಷ್ಟಪಟ್ಟಿದ್ದೆ ಅಂತ. ಹಾಲು ಕರೀತಿದ್ರಿ, ಹಾಲು ಮಾರ್ತಾಯಿದ್ದೆ, ಆಯ್ತಲ್ಲ, ಅಷ್ಟು ಸಂಕಷ್ಟದಿಂದ ಬಂದಿದ್ದು ನಾವು, ಯಾವುದೇ ಸೋರ್ಸಸ್ ಇರಲಿಲ್ಲ. ನಮ್ಮ ತಂದೆ ದಿನಕರ್ ತೂಗುದೀಪ್ರವರಿಗೆ ಬರ್ತಿದ್ದಂಥ ಸಂಭಾವನೆ ತುಂಬ ಕಮ್ಮಿ ಇತ್ತು, ಜೀವನ ನಿರ್ವಹಣೆ ಕಷ್ಟವಾಗಿತ್ತು, ತುಂಬ ಕಷ್ಟಪಟ್ಟಿದ್ದೀವಿ, ಬಾಡಿಗೆ ಮನೇಲಿದ್ದೀವಿ ಅಂತೆಲ್ಲ ಹೇಳ್ಕೊಂಡಿದ್ದೀರಿ. ಅದಾದಮೇಲೆ ಅಸೋಸಿಯೇಟಾಗಿ ಗಾಂಧಿನಗರಕ್ಕೆ ಬಂದ ಮೇಲೆ ನೀವು ಅನುಭವಿಸಿರುವಂಥ ನೋವುಗಳನ್ನು ಹೇಳ್ಕೊಂಡಿದ್ದೀರಿ, ಕಣ್ಣೀರು ಹಾಕಿದ್ದೀರಿ. ನೀವು ಕುಡಿದಿದ್ದಂಥ ಚೇರನ್ನು ಯಾವನೋ ಒಬ್ಬ ಬಂದು ಎದ್ದೇಳಿಸಿ ನಿಲ್ಲಿಸಿದ್ದ ಅಂತ, ಊಟ ಕೊಡುವಾಗಲೂ ನಿಮ್ಮನ್ನು ದೂರಕ್ಕೆ ನಿಲ್ಲಿಸಿದ್ರು ಅಂತ ಎಷ್ಟು ಸ್ಯಾಂಪಲ್ ಕೊಡ್ಬೋದು ದರ್ಶನ್ರವರೇ ನಿಮಗೆ? ಹಾಂ, ನಿಮ್ಮ ಬಡತನದ ದಿನಗಳನ್ನು ನೆನೆಸ್ಕೊಂಡ್ರೆ ಇವತ್ತು ಆವತ್ತಿನ ರೇಟಿಂಗು ಇವತ್ತು ನೀವು ನಿಂತಿರುವಂಥ ಸ್ಥಳ, ನಾನು ಯಾಕೆ ಇದನ್ನೆಲ್ಲ ಉದಾಹರಣೆ ಕೊಡ್ತಿದ್ದೀನಿ ಅಂತಂದರೆ, ಯಾವತ್ತಿಯೂ ಕೂಡ ನಾವು ನಡೆದು ಬಂದ ಹಾದಿಯನ್ನು ಮರಿಬಾರ್ದು, ಹೆಜ್ಜೆ ಗುರುತುಗಳನ್ನು ಮರಿಬಾರ್ದು, ಆಯ್ತಲ್ಲ. ಯಾವಾಗ ನಾವು ಹೆಜ್ಜೆ ಗುರುತುಗಳನ್ನು ಮರಿತೀವೋ, ನಮ್ಮ ಬಡತನದ ದಿನಗಳನ್ನು ಮರಿತೀವೋ, ಅಹಂಕಾರದಿಂದ ಮರಿತೀವೋ, ಖಂಡಿತವಾಗಿ ಪ್ರತಿಯೊಬ್ಬರಿಗೂ, ನಿಮ್ಮ ಸ್ಥಾನದಲ್ಲಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಇವತ್ತಿನ ಸ್ಥಿತಿ ಬಂದೇ ಬರುತ್ತೆ ಅನ್ನೋದಕ್ಕೆ ನೀವು ಒಂದು ಒಂದು ಸ್ಪಷ್ಟವಾದಂಥ ನಿದರ್ಶನ ಆಗಿದ್ದೀರಿ. ಏನು ದಿಮಾಕು, ಏನು ದೌರ್ಜನ್ಯ, ಏನು ನಿಮ್ಮ ದಬ್ಬಾಳಿಕೆ, ಏನು ನಿಮ್ಮ ಮ್ಯಾನರಿಸಮ್ಮು, ಹಾಂ, ಮಾಧ್ಯಮದವ್ರ ವಿರುದ್ಧ ಗರಮು, ಮಾಧ್ಯಮದವ್ರ ವಿರುದ್ಧ ಮಾತಾಡಬೇಕಾದ್ರೆ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಏನು, ಹಾಂ, ಮಾಧ್ಯಮದವರು ನಿಮ್ಮ ಮನೆ ಹಾಳು ಅನ್ನೋ ಥರ ಟ್ರೀಟ್ ಮಾಡ್ತೀರಿ. ಹಾಂ, ಒಂದು ಕ್ಷಣ ನೀವು ನೀವು ನಡೆದು ಬಂದ ಹಾದಿಯನ್ನು ನೆನಪು ಮಾಡ್ಕೊಂಡಿದ್ರು ಕೂಡ ಇವತ್ತು ಈ ಥರ ಆಗ್ತಿರಲಿಲ್ಲ. ಮುಖ್ಯವಾಗಿ ಹೇಳ್ತೀನಿ, ಗಾಂಧಿನಗರದಲ್ಲಿ ದರ್ಶನ್ ಅನ್ನೋರಿಗೆ ಒಬ್ಬ ಗುರುನೂ ಇರಲಿಲ್ಲ, ಗುರಿನೂ ಇರಲಿಲ್ಲ. ಅಂಬರೀಷ್ ಇದ್ದಾಗ ಸ್ವಲ್ಪ ಲೇ ಬಾ ಅಂತ ಸ್ವಲ್ಪ ರೇಗ್ತಿದ್ರು. ಆ ಅಂಬರೀಷ್ ಹೋದ್ಮೇಲೆ ಯಾರೂ ಈ ಅಪ್ಪನನ್ನು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯವೇ ಆಗಲಿಲ್ಲ. ಆನೆ ನಡೆದಿದ್ದೇ ಹಾದಿ, ಗಜಪಡೆ, ನಾನು ಹೇಳಿದ್ದೇ ನಡಿಬೇಕು, ನಾನು ಹೇಳಿದ್ದೇ ಆಗಬೇಕು, ನಿರ್ಮಾಪಕರಿಗೆ ಟಾರ್ಚರು, ನಾನು ಇಷ್ಟೇ ದಿನ ಕಾಲ್ಶೀಟ್ ಕೊಡೋದು ಅಂತ ತನಗೆ ಬೇಕಾದನ್ನೇ ಡಿಮ್ಯಾಂಡ್ ಮಾಡೋದು, ಆಯ್ತಲ್ಲ. ಇದೆಲ್ಲರಿಗೂ ಗೊತ್ತಿದೆ, ಯಾರು ಕೂಡ ಬಾಯ್ಬಿಟ್ಟು ಹೇಳ್ತಾ ಇಲ್ಲ, ಹೇಳ್ಕೊಳಕ್ಕಾಗೋದಿಲ್ಲ, ಯಾಕಂದರೆ ರೇಟಿಂಗ್ ಹಂಗಿದೆ ಅನ್ನುವಂಥದ್ದು. ಇವತ್ತು ದರ್ಶನ್ ಮರ್ಡರ್ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದಾರೆ. ತಾವೊಬ್ಬ ಸೆಲೆಬ್ರಿಟಿ ಆಗಿದ್ದಾಗ ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರ್ತಿದ್ದಂಥ ಅಭಿಮಾನಿ ಸಮೂಹ ಮಾಯವಾಗಿದೆ. ಕೋರ್ಟ್ನಲ್ಲಿ ಒಬ್ಬರೇ ಅಪರಾಧಿಯಾಗಿ ಕೈಕಟ್ಟಿ ನಿಲ್ತಿದ್ದೀರಿ. ನಿಮಗೆ ಜೈಕಾರಕ್ಕೆ ಹೋಗೋದಕ್ಕೆ ಅಭಿಮಾನಿಗಳಿಲ್ಲ, ಪಟಾಕಿ ಹೊಡೆಯೋದಕ್ಕೆ ಅಭಿಮಾನಿಗಳಿಲ್ಲ, ಸಾಂತ್ವನ ಹೇಳೋದಕ್ಕೆ ಅಭಿಮಾನಿಗಳಿಲ್ಲ.
ಯಾರು ಎತ್ತ ತಂದೆ ತಾಯಿಗಳ ಹೆಸರನ್ನು ಉಳಿಸೋದಿಲ್ವೋ, ಎತ್ತ ತಂದೆ ತಾಯಿಗಳಿಗೆ ಗೌರವ ಕೊಡೋದಿಲ್ವೋ, ಯಾರು ಕಟ್ಟಿಕೊಂಡ ಹೆಂಡತಿಗೆ ಹೆಂಡತಿ ಮತ್ತು ಮಕ್ಕಳಿಗೆ ನೆಮ್ಮದಿ ಕೊಡೋದಿಲ್ವೋ, ಅವರೆಲ್ಲರೂ ಕೂಡ ಇದೇ ರೀತಿ ಬದಿಗೆ ಬರ್ತಾರೆ. ಅವರೆಲ್ಲರೂ ಕೂಡ ಇದೇ ರೀತಿ ಬದಿಗೆ ಬರ್ತಾರೆ. ಒಂದು ನೆಟ್ ಮಾಡ್ಕೊಳ್ಳಿ, ಇವತ್ತು ಒಂದೇ ಒಂದು ದರ್ಶನ ಹೆಸರು ಈಚೆಗೆ ಬಂದಿದೆ. ಇದೇ ರೀತಿಯ ನಡವಳಿಕೆ, ಇದೇ ರೀತಿಯ ದುರಹಂಕಾರವುಳ್ಳ ಬಹುತೇಕ ನಟರು ಇವತ್ತಿಗೂ ಕೂಡ ಕರ್ನಾಟಕದಲ್ಲಿದ್ದಾರೆ, ಗಾಂಧಿನಗರದಲ್ಲಿದ್ದಾರೆ. ನಾನು ಯಾರ ಹೆಸರು ಹೇಳ್ತೀನಿ ಅಂತ ನೀವೇ ಲೆಕ್ಕ ಹಾಕೊಳ್ಳಿ, ಅವ್ರು ಯಾರು ಅಂತ ನನಗೆ ಮೆಸೇಜ್ ಮಾಡಬೇಡಿ. ಯಾಕೆಂದರೆ ಇದೇ ರೀತಿ ನಡವಳಿಕೆ ದರ್ಶನಲ್ಲಿ ಏನಿದೆ ದುರಹಂಕಾರ, ಇದೇ ದುರಹಂಕಾರ, ಇದೇ ನಡವಳಿಕೆ, ಇದೇ ಮಾಧ್ಯಮಗಳ ವಿರುದ್ಧ ದುರಹಂಕಾರದ ಮಾತನಾಡುವಂಥ ನಟರು ಕೂಡ ಇದ್ದಾರೆ. ಇವ್ರು ಯಾವತ್ತು ಬರ್ತಾರೋ ಗೊತ್ತಿಲ್ಲ ನನಗೆ ಒಳಕ್ಕೆ. ಇದೇ ದುರಹಂಕಾರ ಈಗಲೇ ಎಚ್ಚೆತ್ಕೊಂಡ್ರೆ ಆ ನಟರಿಗೆ ಒಂದು ಸಣ್ಣ ಗೌರವ ನೆನ್ಪಿಟ್ಕೊಳ್ಳಿ, ಆಯ್ತಲ್ಲ. ಒಮ್ಮೆ ಜೈಲಿಗೆ ಹೋಗಿ ಬಂದ ಮೇಲೂ ಕೂಡ ಬುದ್ಧಿ ಕಲೀಲಿಲ್ಲ ಅಂತಂದರೆ ಇನ್ಯಾರು ಬುದ್ಧಿ ಹೇಳಬೇಕು? ಇದಾದ ಮೇಲೆ ನಾನು ಅಭಿಮಾನಿಗಳ ಬಗ್ಗೆ ಮಾತಾಡಬೇಕು. ಈ ನಿನ್ನೆ ಸ್ಟೇಷನ್ ಹತ್ರ ಬಂದು ಜೈಕಾರ ಹೋಗ್ತಿದ್ರಲ್ಲ, ಅವ್ರ ಮೇಲೆಲ್ಲ ಮಾತಾಡೋದಿಲ್ಲ. ಈ ಮಹಿಳೆಯರಿದ್ದಿರಲ್ಲ ನೀವು, ಮಹಿಳಾ ಮಣಿಗಳು ಅಥವಾ ಪ್ರೇಕ್ಷಕರು ಯಾರ ತಿಳ್ಕೊಳ್ಳಿ, ಸಾರಥಿ ಚಿತ್ರ ರಿಲೀಸ್ ಆಗುತ್ತೆ. ಅದಕ್ಕೂ ಮುನ್ನ ವಿಜಯಲಕ್ಷ್ಮಿ ಪತ್ನಿ ಮೇಲೆ ಕೈ ಮಾಡಿ ಹಲ್ಲೆ ಮಾಡಿದ ಆರೋಪಕ್ಕೆ ದರ್ಶನ್ ಅರೆಸ್ಟ್ ಆಗಿ ಬರ್ತಾರೆ. ಇಪ್ಪತ್ತೆಂಟು ದಿನ ಏನೋ ಜೈಲಿಗೆ ಹೋಗಿ ಬರ್ತಾರೆ. ಸಾರಥಿ ಚಿತ್ರ ರಿಲೀಸ್ ಆಗಿರುತ್ತೆ. ಜೈಲಿಂದ ಬಂದ ಕೂಡಲೇ ದರ್ಶನನ್ನ ಅಭಿಮಾನಿಗಳು ಏನು ಮಾಡ್ತಾರೆ ಗೊತ್ತಾ? ಬೃಹತ್ ಮೆರವಣಿಗೆಯಲ್ಲಿ ಕರ್ಕೊಂಡು ಬಂದು ಅವ್ನ ಕಟೌಟ್ಗೆ ಹಾಲು ಹಾಕಿ ಮೆರವಣಿಗೆ ಮಾಡ್ತಾರೆ. ಎಲ್ಲ ಅನ್ಕೊಂಡಿದ್ರು ಸಾರಥಿ ಚಿತ್ರ ಮಕ್ಕಳೇ ಮನಿಕಳತ್ತೆ, ಪಿಕ್ಚರ್ ಓಡಲ್ಲ ಅಂತ. ನಿಮ್ಗೆ ಆಶ್ಚರ್ಯ, ಚಿತ್ರ ಹಂಡ್ರೆಡ್ ಡೇಸ್ ಹೊಡ್ಕೊಂಡು ಕಿತ್ಕೊಂಡು ಹೋಗುತ್ತೆ. ಇದನ್ನು ನುಗ್ಗಿ ನೋಡಿದವ್ರು ಯಾರು ಗೊತ್ತಾ? ಮಹಿಳೆಯರೇ, ನೀವೇ. ಯಾಕೆ ಮಹಿಳೆಯರು ಮಹಿಳೆಯರು ಅಂತ ಹೇಳ್ತಿದ್ದೀನಿ ಅಂದರೆ, ಆ ರೇಣುಕಸ್ವಾಮಿಯ ತಾಯಿ ನೆನ್ನೆ ಕಣ್ಣೀರು ಹಾಕ್ತಿದ್ರಲ್ಲ ಮಹಿಳೆ, ಆ ಮಹಿಳೆಯನ್ನು ಒಮ್ಮೆ ನಿಮ್ಮ ಮುಂದೆ ಇಟ್ಕೊಳ್ಳಿ. ಇಂಥ ಇಂಥ ನಟೋರಿಯಸ್ ಹೀರೋ, ಕ್ರಿಮಿನಲ್ ಹೀರೋ, ಇಂಥ ಚಿತ್ರಗಳನ್ನು ಪ್ರೋತ್ಸಾಹ ಮಾಡುವಂಥ ನೀವು ಮುಂದಿನ ದಿನಗಳಲ್ಲಿ ಇಂಥ ಚಿತ್ರಗಳನ್ನು ನೋಡಬೇಕಾ, ಇಂಥವ್ರನ್ನ ಬ್ಯಾನ್ ಮಾಡಬೇಕಾ, ಇಂಥವ್ರನ್ನ ಆರಾಧಿಸ್ಬೇಕಾ ಅನ್ನೋದನ್ನ ಮೊದಲು ಮಹಿಳೆಯರು ಅಥವಾ ಅಭಿಮಾನಿಗಳು ಯಾರು ಅಂದ್ಕೊಳ್ಳಿ, ನೀವು ಅದನ್ನು ಮನಸ್ಸಲ್ಲಿಟ್ಕೊಳ್ಳಿ. ಆಮೇಲೆ ಮೊನ್ನೆ ದಿಕ್ಕ ಯಾರೋ ಅನೌನ್ಸ್ ಮಾಡ್ತಿದ್ರಲ್ಲ, ಜೈ ಅಣ್ಣ ಜೈ ಅಣ್ಣ ಅಂತ, ನಿಮ್ಮ ಮನೆಯಲ್ಲಿ ಯಾರಾದ್ರೂ ನಿನ್ನ ತಮ್ಮನೋ ಅಕ್ಕನೋ ತಂಗಿಗೋ ಹಿಂಗೆ ಕೊಲೆ ಆಗಿದ್ದಿದ್ರೆ ನೀನು ಜೈಕಾರ ಆಗ್ತಿದ್ದಪ್ಪ ತಂದೆ. ಈ ಅಂಧಕಾರ ದುರಹಂಕಾರದ ಅಭಿಮಾನಿಗಳು ಪ್ರಯೋಜನ ಇಲ್ಲ. ಅಭಿಮಾನಿಗಳಿದ್ದರೆ ಅದು ವರ್ಣಟ ಡಾಕ್ಟರ್ ರಾಜ್ಕುಮಾರ್ ಇದ್ದಾರಲ್ಲ, ಇವತ್ತಿಗೂ ಹಂಗಿರಬೇಕು. ಮುತ್ತಿನಂಥ ಅಭಿಮಾನಿಗಳು, ಮುತ್ತಿನಂಥ ನಟರ ಆ ನಟರಾತ, ಅವ್ರ ಹೆಸರು ಹೇಳೋಕ್ಕೂ ನಮಗೆ ಯೋಗ್ಯತೆ ಇಲ್ಲ ಬಿಡ್ರಿ. ಇಷ್ಟು. ಇನ್ನೊಂದು ವಿಷಯ ಇದೆ, ಏನಂತ ಹೇಳಿದ್ರೆ ಈ ಹೀರೋ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಬರುವಂಥ ಒಂದು ವಿಚಾರ ನನಗೆ ಜಿ ಟಿ ವಿಯನ್ನು ನಾನು ನೋಡ್ತಾ ಇದ್ದೀನಿ. ಜಿ ಟಿ ವಿ ಕಾರ್ಯಕ್ರಮದವ್ರಿಗೆ ಒಂದು ನಾನು ಸಜೆಸ್ಟ್ ಮಾಡಬೇಕಾಗಿದೆ. ಅದನ್ನು ಎಚ್ಚರಿಕೆ ಅಂತಾರ ತಗೊಳ್ಳಿ ಅಥವಾ ಮಾನವಿ ಅಂತಾರ ತಗೊಳ್ಳಿ, ಏನಂತಾರ ತಗೊಳ್ಳಿ. ಅದು ಮಹಾನಟಿ ಅಂತ ಒಂದು ಎಪಿಸೋಡ್ ಬರ್ತಾ ಇದೆ ಜಿ ಟಿ ವಿಯಲ್ಲಿ. ಅಲ್ಲಿ ತರುಣ್ ಸುಧೀರ್ ಅಂತೇಳಿ ಒಬ್ಬ ನಿರ್ದೇಶಕ
ಕಾಟೇರ ಡೈರೆಕ್ಟ್ರು.
ತೀರ್ಪುಗಾರರಾಗಿ ಬಂದಿದ್ದಾರೆ.
ವಿಷಯ ಏನು ಅಂತಂದರೆ,
ಆ ಕಾಟೇರ ಚಿತ್ರದ.
ಟೈಟ್ಲ್ ಸಾಂಗನ್ನು ಅವರು ರಿಕ್ ಏನಂತಾರೆ ಅದನ್ನು, ಏನಂತಾರೆ ಅದು ಹೆಜ್ಜೆ ಗುರುತು ಅಂತೀರಾ ಅಥವಾ ಏನಂತಾರೆ ಅದಕ್ಕೆ, ಆ ಚಿತ್ರದ ಹಾಡನ್ನು ಇಟ್ಕೊಂಡು ಅವರು ಪ್ರತಿ ಕ್ಯಾರೆಕ್ಟ್ರು ಅಥವಾ ನಟರು ನಟರು ಅಭಿನಯ ಮಾಡಿದಾಗ ಯಾರೋ ಚೆನ್ನಾಗಿ ಮಾಡಿದ್ರೆ ಹಿಂಗೆ ಕೈ ಎತ್ತಿ ಕಾಟೇರ ಚಿತ್ರದ ಹಾಡನ್ನು ಹಾಕಿ ಅವ್ರಿಗೆ ಒಂದು ಕೃತಜ್ಞತೆ ಅಥವಾ ಅಪ್ರಿಸಿಯೇಷನ್ ಕೊಡುವಂಥ ಕೆಲಸವನ್ನು ತರುಣ್ ಸುಧೀರ್ ಮಾಡ್ತಿದ್ದಾರೆ. ಆವಾಗ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಕಾಟೇರ ಚಿತ್ರದ ಟೈಟ್ಲ್ ಸಾಂಗ್ ಹಾಕ್ತಾರೆ. ನಾನು ಹೇಳ್ತಿದ್ದೀನಿ, ಮುಂದಿನ ಭಾನುವಾರದಿಂದ ಆ ಎಪಿಸೋಡ್ನಲ್ಲಿ ಆ ಹಿನ್ನೆಲೆ ಸಂಗೀತ ಮತ್ತು ತರುಣ್ ಸುಧೀರ್ ನಿಂತ್ಕೊಂಡು ಈ ಥರ ಸನ್ನೆ ಮಾಡುವುದನ್ನು ನಿಲ್ಲಿಸಬೇಕು ನಿಲ್ಲಿಸಬೇಕು ಅಂತಲೇ ತಾಕೀತು ಮಾಡ್ತೀನಿ ನಾನು. ಮತ್ತು ನಿರ್ದೇಶಕರು ಯಾರಿದ್ದೀರಿ ನೀವು, ಬಹುಶಃ ಇದನ್ನು ಎಚ್ಚೆತ್ಕೊಂಡು ನಿಲ್ಲಿಸಬೇಕು. ಇಲ್ಲ ಅಂದರೆ ನಿಮ್ಮ ಜಿ ಟಿ ವಿ ಮುಂದೆ ಈ ಈ ಈ ಪ್ರತಿಭಟನೆ ಇವತ್ತು ಮಂಡ್ಯದಲ್ಲಾಗಿದ್ದು ಜಿ ಟಿ ವಿ ಮುಂದೆ ಆಗತ್ತೆ, ಬರೆದಿಟ್ಕೊಳ್ಳಿ, ಖಂಡಿತ ಆಗತ್ತೆ. ಯಾಕೆಂದರೆ ಮತ್ತೆ ಹೇಳ್ತಿದ್ದೀನಿ, ಇಡೀ ಕರ್ನಾಟಕ ಒಬ್ಬ ಗೂಂಡ ನಟ, ಒಬ್ಬ ಒಬ್ಬ ಕ್ರಿಮಿನಲ್ ನಟ, ಒಬ್ಬ ಕಲೆಗಡಕ ಅಂತ ಹೇಳ್ತಿರುವಂತಹ ಸಂದರ್ಭದಲ್ಲಿ ನೀವು ಚಾನಲ್ನಲ್ಲಿ ಒಬ್ಬ ಅಂಥ ಹೀರೋ ಚಿತ್ರದ ಹಾಡನ್ನು ಮತ್ತು ಆ ನಿರ್ದೇಶಕ ನಿಂತ್ಕೊಂಡು ಆ ಥರದ್ದೊಂದು ಸನ್ನೆ ಮಾಡುವಂಥ ಪರಂಪರೆಯನ್ನು ಮುಂದುವರಿಸೋದು ಬಹುಶಃ ಕರ್ನಾಟಕದ ಜನ ಒಪ್ಪುವುದಿಲ್ಲ, ಯಾರು ಕೂಡ ಒಪ್ಪುವುದಿಲ್ಲ. ಅದನ್ನು ಬಹುತೇಕ ಕೆಲವರು ಮಾತ್ರ ಅದು ನಮ್ಮ ಗಮನಕ್ಕೆ ತಂದಿದ್ದಾರೆ. ಆ ವಿಷಯನ ನೀವು ಗಮನಕ್ಕೆ ತರ್ತಿದ್ದೀವಿ. ದಯವಿಟ್ಟು ಚಾನಲ್ನವರು ಆ ಏನಿದೆಯಲ್ಲ ಮ್ಯೂಸಿಕ್ ಹಾಕ್ಕೊಂಡು ಮೆರೆಸುವಂಥದ್ದು ಅದನ್ನು ನಿಲ್ಲಿಸಬೇಕು ಅಂತ ಹೇಳ್ತಾ, ಇದು ಪಶ್ಚಾತ್ತಾಪ ಪಡುವಂತಹ ಸಂದರ್ಭ. ಯಾರೇ ಆಗಲಿ, ರಾಜಕಾರಣಿ ಆಗಲಿ, ಚಿತ್ರನಟ ಆಗಲಿ, ಉದ್ಯಮಿ ಆಗಲಿ, ಯಾರೇ ಆಗಲಿ ಅಥವಾ ನಾವಾಗಲಿ, ಪ್ರತಿಯೊಬ್ಬರು ಕೂಡ ಆತ್ಮಾವಲೋಕನ ಮಾಡಿಕೊಳ್ಳುವಂಥ ಒಂದು ಸಂದರ್ಭ. ದುಡ್ಡಿದ್ರೆ, ಅಧಿಕಾರ ಇದ್ದರೆ, ದರ್ಪ ಇದ್ದರೆ ಏನು ಬೇಕಾದರೂ ಆಗ್ಬೋದು, ಅರೆಸ್ಟ್ ಆದರೂ ಬಿಡ್ಸ್ಕೊಂಡು ಬರ್ಬೋದು ಅನ್ನುವಂಥ ಏನಾದರೂ ಇದ್ದರೆ ಅದು ಆಗೋದಿಲ್ಲ, ಆಗೋದಿಲ್ಲ. ಮೊದಲು ಚಿತ್ರನಟರಾದವರಿಗೆ ಮೊದಲು ಗೌರವಿಸುವ, ಅಭಿಮಾನಿಗಳನ್ನು ಪ್ರೀತಿಸುವ ಕೆಲಸ ಮಾಡಬೇಕು, ಆಯಿತಾ? ಜನರ ಮನಸ್ಸಿನಲ್ಲಿ ನಾಯಕನಾಗಿದ್ದವನು ಇವತ್ತು ಖಳನಾಯಕನಾಗಿ ನಿಂತಿರೋದಕ್ಕೆ ದರ್ಶನ್, ನೀವು ಮಾಡಿರುವ ಎಡವಟ್ಟುಗಳು, ತಂದುಕೊಂಡಂಥ ಅಪಘಾತಗಳು, ನಿಮ್ಮ ದರ್ಪ, ದೌರ್ಜನ್ಯ, ಅಹಂಕಾರ, ಗುರಿ ಗೊತ್ತು ಏನಿಲ್ಲದ ಅಂಶಗಳೇ ಪ್ರಮುಖ ಕಾರಣವಾಗಿದ್ದಾವೆ. ಇದನ್ನು ಒಂದು ಚಿಕ್ಕ ಮಕ್ಕಳು ಕೂಡಿದ್ರು, ಚಿಕ್ಕ ಮಕ್ಕಳನ್ನ ಕೇಳಿದ್ರು ಕೂಡ ಹೇಳ್ತೇವೆ ಅಂತ ಹೇಳ್ತಾ, ಬಹುಶಃ ಮುಂದಿನ ದಿನಗಳಲ್ಲಾದರೂ ನೀವು ಬಂದ ಮೇಲೆ ಒಂದು ರೀತಿ ಸಭ್ಯ ನಾಯಕನಾಗಿ ಬಾಳ್ತೀರೇನೋ ಅನ್ನುವಂಥ ಒಂದು ಜೊತೆಗೆ ನಿಮ್ಮ ಪಟಾಲಂ ಇದ್ದಾರಲ್ಲ, ನಾನು ಆಪ್ತ, ದರ್ಶನ್ ಆಪ್ತ ಅಂತೆಲ್ಲ ಗುಂಡಗಿರಿ ಮಾಡೋರು ಇದ್ದಾರೆ ಸುಮ್ಮನೆ ನಿಮ್ಮ ಸುತ್ತಮುತ್ತ ಕೆಲವರೆಲ್ಲ ನಿಮ್ಮ ಹೆಸರು ಹೇಳ್ಕೊಂಡು, ಅವರು ಎಚ್ಚೆತ್ಕೊಳ್ಬೇಕು, ಗೊತ್ತಾಯ್ತಲ್ಲ? ಇದು ನೆಕ್ಸ್ಟ್ ನಿಮ್ಗೆ ಬರ್ತದೆ ಗ್ರಾಚಾರ. ನಾನೇನಾದರೂ ದರ್ಶನ್ ಅಭಿಮಾನಿ, ದರ್ಶನ್ ಆಪ್ತ ಗಿಪ್ತ ಅಂತ ಬಂದರೆ ನಿಮಗೂ ಕೂಡ ಗ್ರಾಚಾರ ಕಾದಿದೆ ಅಂತ ಹೇಳ್ತಾ ಮತ್ತೊಂದು ವಿಷಯ ಹೇಳಬೇಕು ನಾನು. ಇದರಿಂದ ಗಾಂಧಿನಗರದಲ್ಲಿ ಚಿತ್ರ ನಿರ್ಮಾಣಕ್ಕೆ ಎಷ್ಟು ತೊಡಕಾಗಿದೆ ಅಂದರೆ, ಈತನ ಮೇಲೆ ಹಾಕಿದ ಬಂಡವಾಳ ಕೋಟ್ಯಾಂತರ ರೂಪಾಯಿ ಇವತ್ತು ನಿಲ್ಲಾಗಿದೆ. ಬಂಡವಾಳ ಹಾಕಿದ ಮಾ ಪ್ರ ನಿರ್ಮಾಪಕ ಇವತ್ತು ಬೀದಿ ಪಾಲಾಗ್ತಾ ಇದ್ದಾನೆ. ಏನು ಮಾಡಬೇಕು ಅವ್ರಿಗೆಲ್ಲ? ಎಲ್ಲ ಅಡ್ವಾನ್ಸ್ ಕೊಟ್ಟಿದ್ದಾರೆ ಎಲ್ರಿಗೂ. ಸಾಕಷ್ಟು ಜನ ಲಕ್ ಇವ್ರಿಗೋಸ್ಕರ ಕಾದು ಕಾದು ನೂರು ಇನ್ನೂರು ಕೋಟಿ ಬಂಡವಾಳ ಹಾಕಕ್ಕೆ ಸಿದ್ಧವಾಗಿದ್ದ ನಿರ್ಮಾಪಕರಿಗೆ ಏನು ಮಾಡಬೇಕು? ಇವ್ರು ಕೊಡ್ತಾರೆ ಯಪ್ಪ ಬಡ್ಡಿ ದುಡ್ಡೆಲ್ಲ.
ನೀ ಕೊಡ್ತೀನಪ್ಪ, ಅವ್ರ ಮನೆ ಏನಾಗಬೇಕೀಗ? ಇದೆಲ್ಲ ಒಂದು. ಜೊತೆಗೆ ಅಂತಿಮವಾಗಿ ಆ ಕುಟುಂಬಕ್ಕೆ ರೇಣುಕಾಸ್ವಾಮಿ ಮಾಡಿದ ಮೆಸೇಜ್ ಬಗ್ಗೆ ನಾನು ಮಾತಾಡೋದಿಲ್ಲ, ದೊಡ್ಡ ಕತೆ ಆಗುತ್ತೆ. ಮೆಸೇಜ್ ಮಾಡೋದು ನನ್ನ ಪ್ರಕಾರ ತಪ್ಪು ಹೆಣ್ಮಕ್ಕಳಿಗೆ, ಅದರಲ್ಲೂ ಅಶ್ಲೀಲ ಮೆಸೇಜ್ ಮಾಡಿದ್ದು ಮೊದಲ ತಪ್ಪು. ಆದರೆ ಸೂಕ್ಷ್ಮವಾಗಿ ಬಗೆಹರಿಬಹುದಾದ ಸಮಸ್ಯೆಯನ್ನು ಕೊಡಲಿನಿಂದ ಕತ್ತರಿಸುವ ಪ್ರಯತ್ನ ಮಾಡಿದ್ದು ಅದು ತಪ್ಪು. ಯಾವುದೇ ಹೆಣ್ಮಕ್ಳಾದರೂ ಮಾಡಬಾರ್ದು. ಇದು ನಿರಂತರ ಆಗ್ತಾ ಇರ್ತದೆ, ಅದು ವಿಶೇಷವಾಗಿ ಸೆಲೆಬ್ರಿಟಿಗಳ ಮೇಲೆ. ಯಾವುದೇ ಅಭಿಮಾನಿ ಮಾಡಿದಾಗ ಪ್ರೀತಿಯಿಂದಲೋ ದ್ವೇಷದಿಂದಲೋ ಅದನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನು ಕಲ್ತ್ಕೋಬೇಕು. ಪವಿತ್ರ ಗೌಡ ಒಬ್ಬ ಪತ್ನಿ ಜೊತೆಯಲ್ಲಿ ಕುಟುಂಬ ನಡೆಸ್ತಿದ್ದ ಒಬ್ಬ ವ್ಯಕ್ತಿಯನ್ನು ಬೇರೆ ಬೇರೆ ಮೂಲಗಳಿಂದ ಪ್ರೀತಿಯ ವ್ಯಾಮೋಹದಿಂದ ತಮ್ಮ ಪ್ರೇಮ ವ್ಯಾಮೋಹಕ್ಕೆ ಸಿಲುಕಿಸಿಕೊಂಡು ಮೋಜು ಮಾಡುವ, ಮಸ್ತ್ ಮಾಡುವ ಕಾಯಕದಿಂದ ಚಿತ್ರರಂಗದಲ್ಲಿ ಉಳಿದುಕೊಂಡು ಹೆಸರು ಮಾಡಿದ ನೀವು ಇವತ್ತು ಯಾವ ಹೆಣ್ಮಕ್ಳಿಗೂ ಮಾದರಿಯಲ್ಲ. ನೀವು ಕೂಡ ಇದರಲ್ಲಿ ಪ್ರಾಯಶ್ಚಿತ್ತವನ್ನು ಅನುಭವಿಸಬೇಕು ಮತ್ತು ಬೇರೆ ನಟಿಯರಿಗೂ ಕೂಡ ನಿಮ್ಮ ಈ ಘಟನೆ ಎಚ್ಚರಿಕೆ ಆಗಬೇಕು. ಇವೆಲ್ಲವನ್ನು ಕೂಡ ದರ್ಶನ್ ಮತ್ತು ದರ್ಶನ್ ಅಭಿಮಾನಿಗಳು ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಇದು ನಮ್ಮ Swarna T V, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.